ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sheela Reddy. ಹೋದ ವ್ಲಾಗಲ್ಲಿ ಹೇಳ್ದಂಗೆ ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅನ್ನೋದನ್ನ ವಿಡಿಯೋದಲ್ಲಿ ನೋಡಿ.
ತಿನ್ನು. ಅವನಿಗೆ ತಣ್ಣಗಾಯ್ತು, ತಿನ್ನಲ್ಲ ಕಣಪ್ಪ ಅವನು. ಇರುಸಿಲ್ಲ.
ಮಗನೇ ಓಪನ್ ಮಾಡು.
ಓಪನ್ ಮಾಡಿದ್ದು ಫಸ್ಟ್ ಓಪನ್ ಮಾಡಿ.
ಋತ್ವಿಕ್ ರೆಡ್ಡಿ, ಋತ್ವಿಕ್ ರೆಡ್ಡಿ.
ಯಾಕಿಗೆ?
ಏನು ಹೇಳೋದು?
ಗೊತ್ತಾಯ್ತು.
ಗೊತ್ತಾಯ್ತಾ?
ಕೆಂಪ ನೋಡಲ್ಲ, ಕೆಂಪ ಅಂತಲೇ ಹಾಕೈತಿ.
ಕೆಂಪಲ್ಲ, KTM. ಮಗ್ನೆ ಇಷ್ಟ ಆಯ್ತಾ? ಯಾರದು?
ಏನಕ್ಕೆ ಇಷ್ಟು ಬ್ಲಡ್ ಆಟು? ಯಾರದು? ಏನಕ್ಕೆ?
ಯಾರದು?
ಬಾಬಾ ಬಂದರ.
ಆಮೇಲೆ ಖಾಲಿ ಪಾತ್ರೆನ ಇಕ್ಸಿ ಹಿಂಗೆ ಮಾಡ್ಬಿಟ್ಟವಳೆ.
ವಾಯ್ಸ್ ಓವರ್ ಆಮೇಲೆ ಕೊಡು ಸರಿ, ನಾನು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ದು ನಾನು. ನನ್ನ ತಂಗಿ ಇದು ಮಾನ ಅರ್ಜೆಂಟಲ್ಲಿ ಚಿಕನ್ ಇಟ್ಬಿಟ್ಟು ತಪ್ಪಲೆ ಇಟ್ಬಿಟ್ಟು ಪುದೀನ ಕಿತ್ಕೊಬರ ಕರ್ಕೋಗೋಲ್ಲ ಅಂತ ಹೇಳ್ಬೇಕು ಆಮೇಲೆ, ಸರಿನಾ?
ನೀನು ಹೇಳ್ದಲೆ, ನಾನೇನು ಹೇಳೋದು? ಕೆಲಸ ಬಿಟ್ಬಿಟ್ಟು ಇಲ್ಲೆಲ್ಲರೂ
ಆಟ ಬಾಂಬ್ ಹಿಡ್ಕೋತಾರೆ, ಆಟ ಬಾಂಬ್ ತಗೊಂಡು ಇಲ್ಲಿ.
ಸಿಂಧು ಪಾಪ ಮಾಡ್ತಾವ್ರೆ, ಪಟಾಕಿ ರಿವರ್ಸ್ ಮಾಡ್ತಾವ್ರೆ.
ದೊಡ್ಡ ಮನುಷ್ಯ ಚಿಕ್ಕ ಚಿಕ್ಕ ಪಟಾಕಿ ಹೊಡಿತಾವ್ರ ಇಲ್ಲಿ.
ನೋಡಿ.
ಅಣ್ಣ ಪುದೀನ ಬಿಡ್ತಾನೆ, ಕೆಲಸ ಮಾಡ್ತಾವ್ರೆ.
ಆಚೆ ಬಂದು ಪುದೀನ.
ತಪ್ಪಲೆ ಸೇರಿಸಿದವ್ರು ಇವ್ರೆ. ಅದು ವಿಡಿಯೋ ಮಾತ್ರ ಮಾಡ್ತಾವ.
ಬ್ರೋ, ಕಾಲತ್ರ ಬ್ರೋ.
ನನ್ಗೆ ಯಾರೇ ಇರ್ಲಿ, ಅವ್ನು ಸತ್ತೆ ನನ್ನ ಮಗ ಅವನು.
ನೋವು ಇವ್ನು ಹೆಂಗೆ ಗೊತ್ತಾ ಎಸೆದು.
ಪಾತ್ರೆ ಸೀಸ್ಬಿಟ್ಟು ಬಂದಿರೋದು. ಈ ನನ್ ಮಗ ನೋಡಿ, ಅಡ್ಗೆ ಮನೆಗ್ ಬಂದ್ ಬಲೂನ್ ಹಾರಿಸ್ತಾವ್ನಿಲ್ಲಿ.
ಏನ್ ಸೀಸಿರೋದು?
ಅಲ್ಲಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾನು ಅದೇ ಹೇಳ್ದೆ ತಾನೆ, ಏನು ಸೀದಾ ಹೋಯ್ತು.
ಇದನ್ನ ತರಕ್ ಹೋಗಿ ಅದನ್ನ ಮಾಡಿರೋದು ತೋರ್ಸು ಶೀಲಾ. ನಾನು ಹೇಳಿರೋದನ್ನೆಲ್ಲ ಹಾಕ್ಬೇಡ.
ಒಂದು ಊದ್ ಕಡ್ಡಿ ಕೊಡು.
ಅಲ್ಲಿ ಇಟ್ಟೈತ್ ನೋಡಕ್ಕ, ಒಳಗಡೆ ಇಲ್ಲ.
ಕೆಂಪ.
ಏನ್ ಬೇಕಣ್ಣ?
ಊದ್ಗಡ್ಡಿ.
ಮುದ್ಗಡ್ಡಿ.
ಪಾನಿಪುರಿ ಮಾಡ್ತಾವ್ನಾರೆ, ರೆಡಿಮೇಡ್ ಪಾನಿ ಇದು ಪೂರಿ ತಂದ್ರು ಪಾನಿ ಮಾಡಕ್ ಇಷ್ಟಪಡ್ತಾರೆ 6 ಗಂಟೆಯಿಂದ.
ಪ್ರೊಸೆಸಿಂಗ್ ಮಾಡ್ಬೇಕಪ್ಪ.
ಸುಮ್ಮನೆ ಎಲ್ಲ ಅಕ್ಕ, ಒಂದೇ ಸಾಕಕ್ಕ.
ಓಕೆ ಓಕೆ ಗೈಸ್, ಅವರಲ್ಲಿ ಪಟಾಕಿ ಹೊಡಿತಾರ, ಆಮೇಲೆ ತೋರಿಸ್ತೀನಿ. ಹ್ಯಾಪಿ ಬರ್ಡೇ ನಂಗೆ.
ಓಪನ್ ಮಾಡ, ಏನಿರುತ್ತೆ ನೋಡೋಣ. ನೋಡೋಣ ಅದು ಹೆಂಗಿರ್ತದೆ ಅಂತ ಮಾಡಿ, ಯಾವ ಫೋಟೋ ಆಗ್ತದೆ ಅಂತ.
ಡಾಕ್ಟ್ರು ಮೊದಲೇ ಉಳಿತಾರೆ, ಗಾಡಿಯಿಂದ ರಕ್ತ ಇಲ್ಲ ಅಂತ.
ಆ ಕೋಳಿ ರಕ್ತ ಕಂಡು ಮಾಡು.
ಸುಮ್ಮನೆ ನಿಂಗೆ ಕೇಳಿಸ್ ನಮ್ಗೆ ಇರ್ತದಪ್ಪ. ಹಾ, ನೋಡಿಲಿ.
ಅನಿ ಸಖತ್ತಾಗಿ ಬಂದೈತನಿ.
ಹಾ, ವಾಲೆ ಪಾಲೆ ಎಲ್ಲ ಹಾಕಿದ್ವಲ್ಲಿ ತಿನ್ನುದೇಪ್ಪ.
ವಾಲೆ ಹಾಕೋರ
ಹಾ, ತಿನ್ನುದೇ. ಚೈನ್ ಮರ ಬೆಳೆದು ಟ್ರಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಮಾಡಿಸಿ.
ಇಲ್ಲ ನೀ. ಹಾ, ಚೆನ್ನಾಗೈತೆ
ಸಿಂಧು ತೋರ್ಸು, ಸಿಂಧು ನೋಡು.
ಚೆನ್ನಾಗೈತೆ.
ನೀನ್ ಮಾವನು
ವಾವ್, ಮಂಗೆ ಅನ್ನು ಮಂಗೆ ನೀನು ಅನ್ನು ಮಂಗೆ ನೀನು. ವಾವ್ ಅನಿ ಅನ್ನು ಅನ್ನಪ್ಪ ಬಾ ಮಕ್ಕನ ಮಾಡು.
ಅನ್ನ ಕೆಂಪ. ಹಾ, ಅಯ್ಯ ಮಕ ತೋರ್ಸ್ಬೇಕು ನಿಂದ. ಹಾ, ಹಂಗೆ.
ಹಿಂಗೆ ಕಣ, ಹಿಂಗೆ ತೋರ್ಸು.
ಹಾ, ಈಗ ಹಂಗೆ ತೋರ್ಸು.
ಇಲ್ಲಿ ಇಲ್ಲಿ.
ಹಾ, ಇದೆ.
ಸೂಪರ್. ಏ ನೋಡು,
ಅಯ್ಯ ತೋರ್ಸಲ್ಲ. ಅಯ್ಯ ಮಕ ತೋರ್ಸು.
ಮಕ ತೋರ್ಸೋನೆ.
ಹಾ,
ಚಪ್ಪರಾತಿ.
ಆರ್ಟ್ ಹನಿ ಆರ್ಟ್ ಕೊಡ್ತಾ ಇರೋದು. ನೀನ್ ರಕ್ತ ಕೊಟ್ಟಿದ್ಯಾ, ಹನಿ ಆರ್ಟ್ ಕೊಡ್ತಾವನು.
ಇರು.
ಸೊ ಇದೇ ಗ್ಯಾಪಲ್ಲಿ ನಮ್ಮ ಅಪ್ಪಂಗೆ ಮಖಾನ ಮಾಡಿ ಬಾಕ್ಸ್ ತುಂಬಬೇಕಿತ್ತು, ಹಾಗಾಗಿ ಮಖಾನ ಮಾಡಿದೆ. If in case ಯಾರಿಗಾರು ಮಖಾನ ಮಾಡೋ ವಿಧಾನ ಬೇಕು ಅಂತಂದರೆ ನಾನು ಇದನ್ನು ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಆ್ಯಂಡ್ ಇಲ್ಲಿ ನಾವು ಪಾನಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಹೇಗೆ ಮಾಡೋದು ಅಂತ.
ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಈಗ ಕಳ್ಳೊಂಥರ ಬರ್ತಾವನೆ. ಇಲ್ಲಿ ಪಾನಿಗೆ ರೆಡಿ ಮಾಡ್ತಾವ್ರೆ, ಅಲ್ಲಿ ಸಿಂಧವರು ಚಿಕನ್ ರೆಡಿ ಮಾಡ್ತಾವ್ರೆ. ಗೈಸ್, ಇದು ಅವಾಗಲೇ ರುಬ್ಬಿಕೊಂಡಿದ್ವಲ್ಲ ಪುದೀನ ಚಟ್ನಿ.
ಇದು ಖಾರ ಇದು ಸ್ವಲ್ಪ ಚಿಕನ್ ಒಂದು ಸ್ವಲ್ಪ ಕೊಡ್ಸಿಲ್ಲ ಹಾಕು.
ಈಗ ಟೇಸ್ಟ್ ನೋಡ್ತಾ ಇದ್ದೀನಿ.
ಮಿನಿಮಮ್ಮು ಒಂದು 50% ಹಂಗಿದ್ರು ಓಕೆ, ಆಮೇಲೆ ಬೇಕಪ್ ಮಾಡ್ತೀವಿ ಹೌದಾ?
ಟೇಸ್ಟ್ ಚೆನ್ನಾಗೈತೆ.
ಸಾಲ್ಟ್ ಹಾಕಿಲ್ಲ ನಿನ್ನ.
ನಾನು ಒಂಚೂರು ನೋಡ್ಬೇಕು. ಅದೇ ಇವಾಗ ನಾನು ನೋಡ್ತೀನಿ, ಅದು ಫುಲ್ ಪವರ್ ಶೀಲ ಅದಕ್ಕೆ.
ಬ್ಲ್ಯಾಕ್ ಸಾಲ್ಟ್ ಇದ್ರಲ್ಲ ಐತಲ್ಲ. ಇವರೇ ಗೈಸ್ ಭಟ್ರು ಮಾಡಿರೋದು, ಅನಿಲ್ ಅನಿಲ್ ಅಲಿಯಾಸ್ ಚಿಟ್ಟೆ.
ಸಾಯಿಸ್ಬೇಕು ಇವಾಗ.
ಇದು ಬ್ಲಾಗ್ ಬಂದು sheela reddy ಇವ್ರದ್ದು, ಅವ್ರು ನೋಡ್ತಾವ್ರೆ. ಇದು ಚಿಕನ್ ಮಾಡ್ತಾರೆ, ಅಲ್ಗೋ ಒಂದು ಬನ್ನಿ.
ಅದ ವಿಡಿಯೋ ಕಟ್ ಮಾಡ್ಬಿಡು ಹೊತ್ತಾಗೆ ನೀನೆ.
ಇಲ್ಲ, ನಾವು ಹಂಗೆ ತೋರ್ ಗೊತ್ತಾಗ್ಬೇಕಲ್ಲ ಅವ್ರಿಗೆ. ಮತ್ತೆ ನೀನು ಇನ್ನೂ ಬ್ಲಾಗ್ ಮಾಡ್ತಾ ನೋಡ್ತಾ ಇಲ್ಲ ನೀನು ಸರಿಯಾಗಿ.
ಭಟ್ರು ಮುಖ ತೋರ್ಸಪ್ಪ, ಚಿಕನ್ ಮುಖ.
ಗೈಸ್, ಇವರೇ ಭಟ್ರು
ನಾನೇ ಬಿಟ್ರು.
ಸಿಂಧು ರೆಡ್ಡಿ. ಚಿಕನ್ ತೋರಿಸ್ತೀನಿ ಅಂದ್ಬಿಟ್ಟು ತರಕಾರಿ ತೋರಿಸ್ತಾ ಇದೀನಿ ಕಬಡ್ಡಿ.
ಏನಲ್ಲ?
ಚಿಕನ್ ಇಲ್ಲಿದೆ.
ಚಿಕನ್
ಇಲ್ಲಿ ಚಿಕನ್ ಇಲ್ಲಿ ಬೇಯಕ್ಕೆ ಇಕ್ಕಿದೀವಿ.
ಕ್ಯಾಮ್ರಾಮನ್ ಹಂಗೆ ಕಾಣಲ್ಲ ಅವರು, ಅವ್ರ ಕೆಲಸ ಅಷ್ಟೇ ಗೊತ್ತಾಗಲ್ಲ ನಮಗೆ.
ಏನು ಇನ್ನೆಲ್ಲ ಎತ್ಕೊಳ್ಳಿ ಹೇಳು.
ಅಕ್ಕ ಆಯನಕ್ಕ ಬ್ಲಾಗಿಂಗ್ ನಾನು ಹೊಸ ಸ್ಟಾರ್ಟ್ ಮಾಡಿದ್ದೀನಿ. ಅಕ್ಕ ನೀನು ಇವನು ಸೆಡೆ ಗಾಯ್ಸ್ ಇವನು.
ಅಣ್ಣ, ಇದನ್ ಮಾಡ್ಬೇಕಾಗಿತ್ತಣ್ಣ ವಿಡಿಯೋ ನೀನು. ಅಕ್ಕ ಪಾನಿನೇ ಉರುಪ್ತಾ ಇದ್ರು ಬಿಸಿಗೆ.
ಹೌದಾ?
ಇಲ್ಲ, ಕಂಟೆಂಟ್ ಬೇಕಾಯ್ತದ, ಇನ್ನೊಂದ್ಸತ್ ಮಾಡ್ಕೊ ರಿಪೀಟು. I ಸುಮ್ಮನೆ
ಸೀರಿಯಸ್ಸಿಗೆ. ಹಾಂ ಗೈಸು, ಶೀಲಾ ಅವರು ಟೇಸ್ಟ್ ನೋಡ್ತಾವ್ರೆ,
ಕಂಟೆಂಟ್ ಬೇಕಾಗುತ್ತೆ ಅಂದ್ಬಿಟ್ಟು ಇವರೆಲ್ಲ ಸೇರಿ ನನ್ನ ಹತ್ರ ಇನ್ನೊಂದು ಸಲ ಟೇಸ್ಟ್ ನೋಡ್ಸಿದ್ರು.
ಉರುಬ್ಬೇಡ ಶೀಲ ನೀನು, ಇದು ತಣ್ಣೀರಿದು ಹಂಗದೆ.
ಉರುಪ್ತವ್ರೆ.
ಓಕೆ ಓಕೆ, ಖಾರ ಜಾಸ್ತಿ ಐತೆ,
ಓಕೆ ಓಕೆ,
ಓಕೆ ಓಕೆ ಅಲ್ಲ
ಚೆನ್ನಾಗೈತೆ. ಚೆನ್ನಾಗೈತೆ.
ಸುಂಡ, ಕಮಾನ್,
ಚೆನ್ನಾಗಾಯ್ತಂತೆ. ಈಗ ಇನ್ನೊಬ್ರು ಭಟ್ರು ಬರ್ತಾರೆ, ಟೇಸ್ಟ್ ನೋಡಿ.
ಸಾಕಪ್ಪ, ಇಸ್ಕೋ. ಈ ಕಡೆ ಬಾ ಹಿಂಗೆ ಉಯ್ಕೋ ಅಲ್ಲಿ. ಯಾಕೆ ಅದನ್ನ ಅದ್ರಲ್ಲಿ ಅರ್ಧ ನೀರು ಇರ್ತದೆ ಸ್ಪೂನಲ್ಲಿ.
ಚೆನ್ನಾಗೈತೆ.
ತಕ್ಕನ.
ನಾನೇ ಹೇಳ್ಕೊಟ್ಟೆ.
ನೀನು ಎಲ್ಲ ತಿಂತಿ, ನಾನು ನಿನ್ನ ತಿನ್ನಲ್ಲ ಅನ್ಕೊಂಡೆ. ಸೀರೆ ತರೋದು ಮಾಡ್ಕೊಂಡಿದ್ದೆ, ಇವಾಗ ನೆನಪಾಯ್ತು. ಏಯ್ ಹೋಗಪ್ಪ.
ಗೈಸ್, ಈಗ ಟೇಸ್ಟ್ ಮಾಡ್ತಾವ್ರೆ ತಿನ್ನಿದೆಕ.
ಶೀಲಾ, ಹಂಗೆ ಸೀನಿ ಕುಡಿಯೋ ನೀರು.
ನಾವು ಫ್ಲೋ ಎಲ್ಲ ಮಿಸ್ ಮಾಡ್ತಾ ಇದೀನಿ ನಂಗೆಲ್ಲ ಡೈಲಾಗ್ ಎಲ್ಲ.
ಕೊಡ್ತೀನಿ ಅಂದ್ರೆ ಕೊಡಲೇ ಇಲ್ಲ.
ಕೊಡ್ತೀನಿ ಇಲ್ಲಿ, ಇಷ್ಟೊಂದು ಇಲ್ವಾ ಇಲ್ಲಿ?
ಪಾನಿ ಅಂತೆ.
ಶೀಲಾ ಒಂದು.
ಕ್ಯಾಮ್ರಾಮನ್ ಎಷ್ಟು ಮುಖ್ಯ ಗೊತ್ತಾ?
ಚೆನ್ನಾಗಿರುವಂಥ.
ಅಕ್ಕ, ಈಗ ಹೇಳಕ್ಕ.
ಚೆನ್ನಾಗೈತೆ, ಇನ್ನೊಂದು ತಿನ್ಬಿಟ್ಟೆ.
ಒಂದು ಟೇಸ್ಟ್ ಸಿಕ್ಕಿಲ್ಲ ಅಂತ ಇನ್ನೊಂದು ಟೇಸ್ಟ್ ಮಾಡ್ತಾ ಇರೋದು. ಒಂದ್ರಲ್ಲೆಲ್ಲ ತೀರ್ಮಾನ ಮಾಡೋಕ್ಕಾಗಲ್ಲ. ಅಕ್ಕ, ಹಾಕಿರೋದು ಎತ್ಕೊಬಿಡಕ್ಕ ನೀನು.
ಅದೆಲ್ಲ ಇರೋದು ಹಂಗೆ ಪೂರಿಗಳು ಒಳಗಡೆ.
ಗೈಸ್, ಇವನು ಇವ್ನು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನೋಡ್ತಾವನೆ, ಬಿಗ್ ಬಾಸ್ ನೋಡ್ತಾವನ ಅವನು. ಇವ್ನು ತಿಂದು ಮಿಕ್ಕಿದ ಮೇಲೆ ಏನಾದ್ರು ಯೋಚನೆ ಮಾಡೋಣ. ಅವನು ಜಂಕ್ ಫುಡ್ ಎಲ್ಲ ತಿನ್ನಲ್ಲ ಗೈಸ್ ಇವನು. ಅದಕ್ಕೆ ಹೇಳ್ತೀನಿ ಬಿಡೋ, ಜಂಕ್ ಫುಡ್ ಎಲ್ಲ ತಿನ್ನಲ್ಲ ಇವನು. ಏನಕ್ಕೆ ಒಂದು ಕಿಡ್ನಿ ಆಪ್ರೇಷನ್ ಮಾಡೋರೆ, ಒಂದೇ ಕಿಡ್ನಿ ಇರೋದು, ಅದಕ್ಕೋಸ್ಕರ. ಗೈಸ್, ಇವ್ರೇನೋ ಮಾತಾಡ್ತಾವ್ರೆ, ಕೇಳಿಸ್ತಾ ಇಲ್ಲ.
ಪಾನಿ ಹಾಕೋ ತಿನ್ಕೊಡ್ತೀನಿ.
Deep discussion.
ಈಗ ಬ್ರೋ ಬಂದ್ರು. ಬ್ರೋ, ಟೇಸ್ಟ್ ಮಾಡಿ ಬ್ರೋ.
ಅಲ್ಲೊಂಚೂರು ಇಟ್ಕೊಡಿ ಅಲ್ಲ ಪೋಸ್ ಅಷ್ಟೇ.
ಹಾಂ ಬ್ರೋ. ಅಕ್ಕ ತಿನ್ಸವ್ರೆ. ಅಕ್ಕ, ಅಕ್ಕ ಬ್ರೋ, ಅಕ್ಕ ತಿನ್ಸಿದ್ ಚೆನ್ನಾಗೈತಾ ಇಲ್ಲ ಪಾನಿಪುರಿ ಚೆನ್ನಾಗೈತಾ?
ಇಲ್ಲ, ಖಾರ ಖಾರ ಚೆನ್ನಾಗೈತೆ.
ಏನು ಸ್ಪೆಷಲ್ ಭಾಗ್ಯ?
ಗೈಸ್, ಇವಾಗೆಲ್ಲ ಬಂದವ್ರೆ.
ಏನು ಇಲ್ವಲ್ಲ ಇದ್ರಲ್ಲಿ? ಏಯ್, ಹಾಕೊಡ್ತೀನಿ ಮತ್ತೆ.
ಶಿಲ್ಪಕ್ಕ, ಸಿಂಧು ಹೆಂಗಿದೆ? ಮಾಡಿದ್ದು ಸಿಂಧುನೇ ಅಲ್ವಾ, ಅದಕ್ಕೆ ಚೆನ್ನಾಗೈತೆ.
ಸೌಟಲ್ಲಿ ಹಾಕ್, ಪರವಾಗಿಲ್ಲ. ಅಕ್ಕ, ಬಾಕ.
ಇವಾಗ ಶಿಲ್ಪಕ್ಕ ಟೇಸ್ಟ್ ಮಾಡ್ತಾವ್ರೆ.
ನಂಗಿದು ಸೆಕೆಂಡ್ ಮೆಮೊರಿ ಪಾನಿಪುರಿ.
ಸ್ವಲ್ಪ ಥಿಕ್ನೆಸ್.
ಈ ಮನೆಗ್ ಬಂದಿದ್ ಫಸ್ಟ್
ಸೌಟಲ್ಲಿ ಉಯ್ಯಾಲೇ.
ಆಮೇಲೆ ಒಂಥರ ಚುಂಗ್ ಚುಂಗ್ ಅನ್ಸ್ತದೆ, ಅದು ಹಳೇದು ಆಗ್ಬಿಟ್ಟೈತೆ.
ಅಣ್ಣ, ಈ ಮನೆಗ್ ಬಂದಿದ್ ಫಸ್ಟ್ ವರ್ಷದಲ್ಲಿ ನನ್ ಬರ್ತಡೇಗೆ
ಮುಂದಕ್ಕೆ ಬಾರೋ.
ಹ್ಮ್
ಕೇಕ್ ಬದಲು ದೊಡ್ಡ ಬಾಣ್ಲಿಲಿ ಪಾನಿಪುರಿ ಫುಲ್ ಇಟ್ಬಿಟ್ಟು ಕೊಟ್ಟಿದ್ರು 12 ಗಂಟೆಲಿ.
ಹೌದಾ?
ಉಯ್ಯಂಡು ಸರಿ ಉಯ್ದ.
ಆದ್ರೆ ಇವಾಗೆಲ್ಲ ಫುಲ್ ಇಕ್ಬಿಟ್ಟು ಕೊಡಕ್ಕಾಗಲ್ಲ, ఇంకా ನಾವೆಲ್ಲ ಜಾಸ್ತಿ ಜನ ಇದೀವಿ. ನೀವು ಒಬ್ಬೇ ತಿನ್ಬೇಕಾದ್ರೆ ನಮ್ಮ ಅಕ್ಕ ಮಕ್ಕ ನೋಡ್ಬೇಕಾಯ್ತದ ಅಷ್ಟೇ.
ಏನು ನೆಕ್ಸ್ಟ್ ಅದು ಮಸಾಲೆ ಪುರಿಗೆ ಯಾವತ್ತಾದ್ರೂ ತಿನ್ಬೇಕು.
ಶ್ರೀನಿಧಿ ಅಕ್ಕ ರಿವೆಂಜ್ ಎಲ್ಲ ಇದ್ರ ಮೇಲೆ, ಬೋಟಿ ಮೇಲೆ ತಿರ್ಸ್ತಾ ಇದೆ.
ಹಂಗೆ ಆಗಿದೆ ಇವಾಗ.
ಇಲ್ಲಿ ಕಾರ್ಸ್ ಆಡ್ತಾವ್ರೆ. ಭಾಗ್ಯ, ಭಾಗ್ಯ ಫುಲ್ ಜೋಶಲ್ಲ ಅವ್ರೆ.
ಒಂದ್ ರೌಂಡ್ ಹಂಗೆ ಇಲ್ಲಿ ತಿರುಗು ಅಂತ ಹೇಳಿದ್ದು, ತಿಂತಲ್ಲ.
ಅಕ್ಕ, ಹೆಂಗೈತಕ್ಕ? ಶಿಲ್ಪಕ್ಕ, ಹೆಂಗೈತೆ?
ಚೆಲ್ಲಿದ್ರೆ ಟೇಬಲ್ ಮೇಲೆ ಹೊಡಿತೀನಿ.
ಹನಿ ಮಾಡಿರೋದು ಯಾರು ಹೇಳ್ಕೊಟ್ಟಿದಾರ? ನಾನು ಶೀಲ ಹೇಳ್ಕೊಟ್ಟಿದ್ದು.
ಮತ್ತೆ ರೆಸಿಪಿ ಕೊಟ್ಟಿದ್ದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬರೀ ಒಂದು ಕಾಮಿಟ್ರಿ ಅಷ್ಟೇ, ಟೇಸ್ಟ್ ಮಾಡ್ಸೋದು ಒಂದು ಕೈಲಿ.
ಸೊ ಇದೆಲ್ಲ ಆದಮೇಲೆ ಅಮ್ಮ ಸ್ವಲ್ಪ ಆಚೆ ಹೋಗಿದ್ರು. ಅವ್ರನ್ನ ಕರ್ಕೊಂಡು ಬರೋಕ್ಕೆ ಅಂತೇಳಿ ನಾವು ಜನಪ್ರಿಯಕ್ಕೆ ಹೋದೋ. ಅಲ್ಲಿಂದ ಬರ್ತಾ ಇಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು.
ಫುಲ್ ಸೆಟ್ ನೋಡಕ್ ಹೋಗ್ತೈತೆ ಗೈಸ್. ಡಾಲಿ ಅವ್ರದ್ದು ಯಾವ್ದೋ ಮೂವಿ.
ಮೆಕ್ಸಿಕೋ, ಮೆಕ್ಸಿಕೋ, ಮೆಕ್ಸಿಕೋ ಅಂತ ಅದ್
ನೋಡಮ್ಮ.
ಈಗ ಪರ್ಮನೆಂಟ್ ಆಗಿ ಇರ್ತಾರ, ಹೆಸರು ಚೇಂಜ್ ಮಾಡ್ತಾ ಇರ್ತಾರೆ, ಅದು ಬೇಕಾದನ್ನ.
ನಮ್ಮ ಕುಣಿಗಲ್ ಪೊಲೀಸ್ ಸ್ಟೇಷನ್.
ಗೋಲ್ಗಪ್ಪ ಮತ್ತು ಚಿಕನ್ ಇದೆಲ್ಲ ಮಾಡೋಷ್ಟರಲ್ಲಿ ಲೇಟ್ ಆಯಿತು. ಆ್ಯಂಡ್ ಎಲ್ರಿಗೂ ನಿದ್ದೆ ಕೂಡ ಬಂದಿತ್ತು. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ vlog. And golgappa and chicken ಮಾಡಿದ್ದು ವಿಧಾನ ನೆಕ್ಸ್ಟ್ ವ್ಲಾಗ್ ಆಗಿರುತ್ತೆ.